ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಶ್ರೀ ಮೂಲದುರ್ಗಾ ದೇವಸ್ಥಾನ ಟ್ರಸ್ಟ್ನ ಧರ್ಮದರ್ಶಿಗಳು ಹಾಗೂ ಸದ್ಗುರುಗಳು ಆಗಿರತಕ್ಕಂಥ ಶ್ರೀಯುತ ಅಪ್ಪಾಜಿಯವ್ರನ್ನ ಈ ಪ್ರೆಸ್ ಮೀಟಿಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ಈ ಟ್ರಸ್ಟ್ನ ಖಜಾಂಜಿಗಳಾಗಿರ್ತಕ್ಕಂತಹ ಶ್ರೀಮತಿ ಪಾರ್ವತಮ್ಮ ಕರಡಪ್ಪನವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಹಾಗೂ ಶ್ರೀ ಮೂಲದುರ್ಗಾ ದೇವಸ್ಥಾನ ಮತ್ತು ನಾಗಬನ ಸಮಿತಿಯ ಟ್ರಸ್ಟಿಯಾಗಿರ್ತಕ್ಕಂತಹ ಇಂದೂಧರ್ ಸ್ವಾಮೀಜಿಯವರನ್ನು ಕೂಡ ಸ್ವಾಗತವನ್ನು ಕೋರ್ತಾ, ಮತ್ತು ಈ ಟ್ರಸ್ಟ್ನ ಸರ್ವ ಸದಸ್ಯರ ಪಟ್ಟಿಯಲ್ಲಿರ್ತಕ್ಕಂತಹ ಶ್ರೀಯುತ ಕಂಚಿಕೇರಿ ಕರ್ಬಸಣ್ಣನವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಪೋಸ್ಟರ್ನ ಇವತ್ತು ಗುರುಗಳು ಬಿಡುಗಡೆ ಮಾಡ್ತಾ ಇದ್ದಾರೆ. ನಂತರದಲ್ಲಿ ಇಡೀ ಕಾರ್ಯಕ್ರಮದ ಸ್ವರೂಪವನ್ನು ಶ್ರೀಯುತ ಅಪ್ಪಾಜಿಯವರು ನಮಗೆಲ್ರಿಗೂ ಕೂಡ ಆ ಕಾರ್ಯಕ್ರಮದ ವಿವರಣೆಯನ್ನು ಕೊಡೋರಿದ್ದಾರೆ.
ಎಲ್ಲರಿಗೂ ಮೂಲ ದುರ್ಗಾ ಪರಮೇಶ್ವರಿ ದೇವರಲ್ಲಿ ಮತ್ತು ನಾಗದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳಿತಾಗಲಿ ಅಂತ ಹೇಳಿ ಪ್ರಾರ್ಥಿಸ್ತಾ, ಈ ಕ್ಷೇತ್ರದಲ್ಲಿ ಸುಮಾರು ನಿರ್ಮಾಣ ಆಗಿ 4.5 ವರ್ಷ ತುಂಬಿ 5 ವರ್ಷಕ್ಕೆ ಕಾಲಿಟ್ಟಿದೆ ಅಮ್ಮನವರ ಮೂಲ ಸಾನ್ನಿಧ್ಯ. ಈ ಅಮ್ಮನವರ ಸಾನ್ನಿಧ್ಯದಲ್ಲಿ ಉತ್ಸವದ ಒಂದು ಮೂರ್ತಿಯ ಕೊರತೆಯಲ್ಲಿದ್ದರಿಂದ ಹಾಗಾಗಿ ಉತ್ಸವ ಮೂರ್ತಿಯನ್ನು ಅಂದರೆ ಉತ್ಸವ ಬಿಂಬವನ್ನು ಮಾಡಿಸಿದ್ದೇವೆ. ಹೊಸದಾಗಿ ಮೂಲದುರ್ಗೆಯ ಉತ್ಸವ ಬಿಂಬವನ್ನು ಮಾಡಿಸಿದ್ದೇವೆ. ಜೊತೆಗೆ ಈ ಉತ್ಸವ ಬಿಂಬವನ್ನು ನಾವು ನೇರವಾಗಿ ಸಾನ್ನಿಧ್ಯಕ್ಕೆ ಬರಮಾಡಿಕೊಳ್ಳದೇ ಊರನ್ನು ಪ್ರದಕ್ಷಿಣೆ ಮಾಡುವ ಮುಖಾಂತರ ಮತ್ತು ಅಲ್ಲಿ ಹಲವಾರು ಮಹಿಳೆಯರ ಮುಖಾಂತರ, ಅಂದರೆ ಸಾವಿರಾರು ಮಹಿಳೆಯರಾಗಿರ್ಬೋದು, ಒಟ್ಟು ಕುಂಭಮೇಳದ ಮುಖಾಂತರ ಅವರನ್ನು ಬರಮಾಡಿಕೊಂಡು ಆ ಉತ್ಸವ ಬಿಂಬವನ್ನು ಆನೆಯ ಅಂಬಾರೆಯ ಮೇಲೆ ಉತ್ಸವ ಮಾಡಿಕೊಂಡು ಕೆಲವೊಂದು ಡೋಲು ಬಾಜೆಗಳ ಮುಖಾಂತರ ಅಮ್ಮನವರಿಗೆ ವಿಶೇಷವಾದ ರೀತಿಯಲ್ಲಿ ಆವಾಹನೆ ಮಾಡಿಕೊಂಡು ಕ್ಷೇತ್ರಕ್ಕೆ ಬರಮಾಡಿಕೊಂಡು, ಅಂದರೆ 20ನೇ ತಾರೀಕು ಸೋಮವಾರ ಸಂಜೆ 4ರಿಂದ ಅಂಬಾರಿ ಉತ್ಸವ ಪ್ರಾರಂಭವಾಗ್ತದೆ. ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲೂ ಸಹಿತ ಸಂಚರಿಸುತ್ತಾ ಸಂಜೆ 6ರಿಂದ 6:30ಗೆ ಕ್ಷೇತ್ರಕ್ಕೆ ದರ್ಶನ ಮಾಡಿ, ಸಂಜೆ 6ರಿಂದ ಆ ಉತ್ಸವ ಬಿಂಬಕ್ಕೆ ಸರಿಯಾದ ರೀತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಜೊತೆಗೆ ಅಮ್ಮನವರು ಈಗೇನು ಮಹಿಳೆಯರು ತಂದಂತಹ ಕಳಸದ ನೀರನ್ನೇ ಆ ಅಮ್ಮ ಉತ್ಸವ ಬಿಂಬಕ್ಕೆ ಸಮರ್ಪಣೆ ಮಾಡಿ ಅದನ್ನು ಮತ್ತೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಒಂದು ಉತ್ಸವವನ್ನು ಪ್ರಾರಂಭಿಸ್ತೇವೆ. ಜೊತೆಗೆ ಅವತ್ತಿನ ದಿನ ಕೆಲವೊಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ವಾಸ್ತು ಪ್ರಕ್ಷೋಘ್ನ ಹೋಮಗಳು, ಯಾಗಾದಿಗಳು ಇರ್ತದೆ. ದೇವಿಯ ಸಾನ್ನಿಧ್ಯದಲ್ಲಿ ನೂತನ ಉತ್ಸವ ಬಿಂಬ ಜೊತೆಗೆ ಸಂಜೆ ಹೊತ್ತಲ್ಲಿ ವಾಸ್ತು ಪ್ರಕ್ಷೋಘ್ನ ಹೋಮದ ಮುಗಿಸ್ಕೊಂಡು ನಂತರ 21ನೇ ತಾರೀಕು ಬೆಳಗ್ಗೆ ಸರ್ವ ಸಾರ್ವಜನಿಕರೂ ಸಹಿತ ಉತ್ತಮವಾಗಿ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲರ ಒಂದು ಒಳಿತಿಗಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಮತ್ತು ಕ್ಷೇತ್ರದ ಅಭಿವೃದ್ಧಿಗಾಗಿ ಆದ್ಯ ಗಣಹೋಮ ಮತ್ತು ತದನಂತರ 10:30ರಿಂದ ಅಂದರೆ 9:45ರಿಂದ ಹಿಡ್ಕೊಂಡು 11:30 12 ಗಂಟೆ ಒಳಗಡೆನೆ ಚಂಡಿಕಾ ಮಹಾಯಾಗ ಇರ್ತದೆ. ಅದಾದ ನಂತರ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮುಗಿಸ್ಕೊಂಡು ಸಂಜೆ 5ರಿಂದ ರಾತ್ರಿ 8:30 8:45 ತನಕನೂ ಅಂದರೆ 9 ಗಂಟೆ ಒಳಗಡೆನೆ ಸರ್ಪದೇವರಿಗೆ ಸಂಬಂಧಪಟ್ಟ ಹಾಗೆ ಆಶ್ಲೇಷ ಬಲಿ, ತನುಸೇವೆ, ಪ್ರಸನ್ನ ಪೂಜೆ ಮತ್ತು ಕಳಸಾಭಿಷೇಕ ಇರ್ತದೆ. ಇದರ ಸದುಪಯೋಗವು ಸರ್ವರಿಗೂ ಆಗಲಿ ಅಂತ ಹೇಳಿ, ಸಮಾಜದ ಒಳಿತಿಗಾಗಿ ಆಗಲಿ ಅಂತ ಹೇಳಿ ಈ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅಪ್ಪಾಜಿ, ನಮ್ಮ ಒಂದು ನಿರೀಕ್ಷಣೆ ಅಂತಂದರೆ ಈಗಿನ ಮೊದಲನೇ ಹಂತ ಅಂದರೆ ಇದು 5ನೇ ವರ್ಷದಲ್ಲಿ ನಾವು ಯಾವಾಗಲೂ ಅಮ್ಮನವರ ಗ್ರಾಮ ಪರ್ಯಟನೆ ಮಾಡಿಲ್ಲ. ಯಾಕಂದರೆ ಉತ್ಸವ ಬಿಂಬದ ಇರದೇ ಕಾರಣ ನಾವು ಗ್ರಾಮದೊಳಗೆ ಸಂಚರಿಸಿಲ್ಲ ಅಮ್ಮನವರು. ಹೀಗಾಗಿ ನೂತನ ಉತ್ಸವ ಬಿಂಬ ಬರೋದ್ರಿಂದ ಅದನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಿದ್ದೇವೆ. ಆದರೆ ಇಲ್ಲಿ ನಾವು ಜನಗಳು ಇಷ್ಟೇ ಅಂತ ನಿರೀಕ್ಷೆ ಅನ್ನೋದಾದರೆ ಒಂದು 2-3 ಸಾವಿರ ಜನ ಲೆಕ್ಕ ಇಟ್ಕೊಂಡಿದ್ದೇವೆ ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ. 2-3 ಸಾವಿರ ಜನಗಳು ಪಾಲ್ಗೊಳ್ಳೋದಕ್ಕೆ ಉತ್ಸವ ಇಟ್ಕೊಂಡಿದ್ದೇವೆ. ಅದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಭಾಗವಹಿಸ್ಬೋದು, ಭಕ್ತರು. ಆಮೇಲೆ ಎಷ್ಟೇ ಜನಸಂಖ್ಯೆ ಬಂದರೂ ಅಂದರೆ ಸರ್ವ ಸದಸ್ಯರಿಗೂ ಸರ್ವ ಮನುಕುಲಕ್ಕೂ ಸಹಿತ ನಾವಿಲ್ಲಿ ಆಹ್ವಾನೆಯನ್ನು ಕೊಡ್ತಾ ಇದ್ದೇವೆ. ಸ್ವಯಂ ಪ್ರೇರಿತವಾಗಿ ಬಂದು ಅವರು ತಮ್ಮದೇ ಆದ ಸೇವೆಯನ್ನು ಮಾಡ್ಕೋಬೋದು. ಇಲ್ಲಿ ಯಾವುದೇ ರೀತಿ ಕಟ್ಟುಪಾಡುಗಳಿಲ್ಲ, ಯಾವುದೇ ರೀತಿ ಇಲ್ಲಿ ಹಣದ ಏನಂತಾರೆ ಆಮಿಷಗಡ್ಡೆಗಳಿಲ್ಲ. ಯಾರೇ ಹೆಣ್ಣು ಮಕ್ಕಳು, ತಾಯಂದಿರು ಕುಂಭ ಹೋರೋರಿದ್ದರೆ ಸ್ವಯಂ ಅವರೇ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ಸ್ವಪ್ರೇರಿತವಾಗಿ ಕುಂಭವನ್ನು ತಗೊಂಡು, ಅಂದರೆ ನಾವೇ ಕುಂಭಗಳನ್ನು ಕೊಡ್ತೇವೆ. ಅದಕ್ಕೆ ಯಾವುದೇ ರೀತಿ ಇಷ್ಟು ಅಂತ ಏನು ನಿಗದಿ ಇಲ್ಲ. ಅವರದ್ದೇ ಆದ ಪ್ರೀತಿಯಿಂದ ಬಂದು ಕುಂಭದ ಸೇವೆಯನ್ನು ಮಾಡ್ಕೋಬೋದು. ಆ ಕುಂಭದ ಅಭಿಷೇಕ ಮುಗಿದ ಮೇಲೆ ಆ ಕುಂಭವನ್ನು ಅವರೇ ಅವರ ಮನೆಗೆ ತೆಗೆದುಕೊಂಡು ಹೋಗ್ಬೋದು. ಅದನ್ನು ನಾವು ಯಾವುದೇ ಕಾರಣಕ್ಕೂ ಮತ್ತೆ ವಾಪಸ್ ತಗೊಳ್ಳೋದಿಲ್ಲ. ಅಪ್ಪಾಜಿ, ಈಗ ಮೊದಲನೇ ಹಂತ ಆಗಿರೋದ್ರಿಂದ, ಅಂದರೆ ಈಗ ಅಮ್ಮನವ್ರ ದಿನ ಮೊದಲನೇ ಹಂತ ಇರೋದ್ರಿಂದ ಯಾರಿಗೂ ಇನ್ನೂ ನಾವು ಅದನ್ನು ಗುರುತು ಮಾಡ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ, ಯಾಕಂದರೆ ಮುಂದಿನ ದಿನಗಳಲ್ಲಿ ಅಂದರೆ ಏಪ್ರಿಲ್ ಅಂದರೆ ಮಾರ್ಚ್ ಎಂಡಿಂದ ಹಿಡ್ಕೊಂಡು ಏಪ್ರಿಲ್ ಫಸ್ಟ್ ವೀಕ್ ಒಳಗಡೆ ದೇವಸ್ಥಾನದಲ್ಲಿ 6ನೇ ವರ್ಷದ ನಿಮಿತ್ತವಾಗಿ ನಾವು ಸಾರ್ವಜನಿಕವಾಗಿ ಸಾಮೂಹಿಕ ಕಲ್ಯಾಣದ ಕಾರ್ಯಕ್ರಮ, ಇನ್ನೂ ಬೇರೆ ಬೇರೆ ಸಾಮಾಜಿಕವಾಗಿ ಒಳಿತನ್ನ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಒಂದು ಯೋಚನೆ ಇದೆ. ಆ ಯೋಚನೆಗೆ ಸಂಬಂಧಪಟ್ಟ ಹಾಗೆ ಆವಾಗ ನಾವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ನಾವು ತಿಳಿಸ್ತೇವೆ. ಅಪ್ಪಾಜಿ, ಮಾರ್ಚ್ ಎಂಡು ಏಪ್ರಿಲ್ ಫಸ್ಟ್ ವೀಕಲ್ಲಿ 2025 ಇಸ್ವಿ ಒಳಗಡೆನೆ ಅವಾಗೆಲ್ಲ ಬೇರೆ ಬೇರೆ ರಾಜಕಾರಣಿ ವ್ಯಕ್ತಿಗಳನ್ನು, ಅವರನ್ನೆಲ್ಲ ಕರೆಸಿ, ಆಮೇಲೆ ಸಮಾಜದ ಮುಖಂಡರನ್ನು ಕರೆಸಿ, ಆಮೇಲೆ ಸಮಾಜದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಗುರುಗಳನ್ನು ಸಹಿತ ಇಲ್ಲಿ ಆವಾಹನೆ ಮಾಡಿಕೊಂಡು ಅದ್ಧೂರಿಯಾಗಿ ಒಂದು ಕ್ಷೇತ್ರದ ಒಂದು ಬೆಳವಣಿಗೆಗೆ ಅದನ್ನು ಮಾಡ್ಕೊಳ್ತೇವೆ.
ಅದ್ದೂರಿಯಾಗಿ ಮಾಡ್ತೀರ.
ಅಪ್ಪಾಜಿ, ಕುಂಭಮೇಳ ನಮ್ಮ ಕೊಡೆಯಲ್ ಹೊಸಪೇಟೆಯ ದುಂಡಿ ಬಸವೇಶ್ವರ ದೇವಸ್ಥಾನದಿಂದ ತಗೊಂಡು ಗ್ರಾಮದ ಪ್ರಮುಖ ಬೀದಿಗಳಿಂದ ನೇರವಾಗಿ ನಮ್ಮ ಗ್ರಾಮದ ಚೌಡೇಶ್ವರಿ ಸಾನ್ನಿಧ್ಯದ ಎದುರುಗಡೆಯಿಂದ ಹಿಡ್ಕೊಂಡು ಸೀದಾ ಮೂಲ ಸಾನ್ನಿಧ್ಯದ ತನಕ, ನದಿ ದಂಡೆಯಲ್ಲಿರ್ತಕ್ಕಂಥ ಮೂಲ ಸಾನ್ನಿಧ್ಯದ ತನಕನೂ ಇರ್ತದೆ.
ಮೂಲ ಸಾನ್ನಿಧ್ಯ ಅಂದ್ರೆ ಇದೆ.
ಇದೇ ಮೂಲ ಸಾನ್ನಿಧ್ಯ, ಮೂಲ ಸಾನ್ನಿಧ್ಯ, ಮೂಲ ದುರ್ಗೆ ಮತ್ತು ಮೂಲ ನಾಗದೇವರ ಬನ.
ಯಾರಾದರೂ
ಇಲ್ಲ ಅಪ್ಪಾಜಿ, ಹರಿಹರ ಮಾತ್ರ, ಕುಮಾರಪಟ್ಟಣ ಮಾತ್ರ ಅಪ್ಪಾಜಿ.
ನೀವು ಗುರುಗಳು ವಿದ್ವಾಂಸರು ಯಾರನ್ನ ಕರೆಸ್ತಾ ಇದ್ದೀರಾ
ಅಪ್ಪಾಜಿ, ವಿಶೇಷವಾಗಿ ಉಡುಪಿಯಿಂದ ನಮ್ಮ ಸಾನ್ನಿಧ್ಯದ ಮೂಲ ತಂತ್ರಿಗಳೇ ಆದಂತಹ ಶ್ರೀ KS Krishnamurthy ತಂತ್ರಿಗಳು ಅಂತ ಜ್ಯೋತಿಷ್ಯರು, ಅವರು 18 ಸಾನ್ನಿಧ್ಯದ ತಂತ್ರಗಾರಿಕೆಯನ್ನು ವಹಿಸಿದ್ದಾರೆ. ಅದರಲ್ಲೂ ನಮ್ಮ ಸಾನ್ನಿಧ್ಯವನ್ನು ಸಹಿತ ನಾವು ಅವರಿಗೆ ಕೊಟ್ಟಿದ್ದೇವೆ. ಆ ಒಂದು ತಾಂತ್ರಿಕ ಪೂಜೆಯಲ್ಲಿ ಅವರೇ ಪಾಲುದಾರರಾಗಿರ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಧರ್ಮದ ಕಾರ್ಯಗಳು, ಪೂಜೆಗಳು ನಡಿಬೇಕಂದ್ರೆ ಅವರ ಒಂದು ನೇತೃತ್ವದಲ್ಲೇ ಆಗ್ತದೆ, ಅಂದರೆ ಅವರ ಒಂದು ಮಾರ್ಗದರ್ಶನದಲ್ಲೇ ಆಗ್ತದೆ ಇರುತ್ತೆ ಅಪ್ಪಾಜಿ. ಪ್ರತಿಯೊಬ್ಬರಿಗೂ ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಇರ್ತದೆ, ಮಧ್ಯಾಹ್ನ ಮಹಾಪ್ರಸಾದ ಇರ್ತದೆ, ಮತ್ತು ಸಂಜೆಯ ನೇತೃತ್ವದಲ್ಲೂ ಸಹಿತ ಸಂಜೆಯಲ್ಲೂ ಸಹಿತ ಅಲ್ಪಾಹಾರ ಇರ್ತದೆ, ಮತ್ತು ರಾತ್ರಿ ಮಹಾಪ್ರಸಾದ ಇರ್ತದೆ. ಅಪ್ಪಾಜಿ, ನಾವಿಲ್ಲಿ ಒಂದು ಹೇಳ್ತೇನೆ, ಇವತ್ತಿನವರೆಗೂ ಈ ಕ್ಷೇತ್ರದಿಂದ, ಯಾಕಂದರೆ ಈ ಕ್ಷೇತ್ರ ಶುರುವಾಗಿ 5 ವರ್ಷ ಆಯಿತು.
ಈ ಸಂದರ್ಭದಲ್ಲಿ?
ಈ 5 ವರ್ಷದಲ್ಲೂ ಸಹಿತ ನಾವು ಯಾರನ್ನೂ ಹೋಗಿ ಬೇಡಿಲ್ಲ ಒಂದು. ಆದರೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ನಾವು ಯಾರನ್ನೂ ನಿರೀಕ್ಷೆಯಲ್ಲಿ ಇಟ್ಕೊಂಡಿಲ್ಲ. ಒಂದು, ಅವರೇ ಸ್ವಯಂ ಪ್ರೇರಿತವಾಗಿ ಪ್ರೀತಿಯಿಂದ ಅಮ್ಮನವರ ಸೇವೆ ಮಾಡಲು ಇಚ್ಛಿಸಿದಲ್ಲಿ, ನಾಗದೇವರ ಸೇವೆ ಮಾಡಲು ಇಚ್ಛಿಸಿದಲ್ಲಿ ಅವರೇ ಮಾಡಿಕೊಡ್ಬೋದು. ಅಂಥವ್ರಿಗೆ ಸಹಿತ ನಾವು ಅವಕಾಶವನ್ನು ಮಾಡಿಕೊಡ್ತೇವೆ. ಅಂದರೆ ನಾವು ಗುರುಗಳಾದಂಥವ್ರು ಸ್ವಯಂ ಅವರ ಬಾಗಿಲಿಗೆ ಹೋಗೋದಿಲ್ಲ.
ನೆನಪು ಮಾಡ್ಕೊಂತೀರಾ ಅಂತ
ಅಲ್ಲ, ನೆನಪು ಮಾಡ್ಕೊಳ್ಳೋಕ್ಕೆ ಆ ರೀತಿ ಮಟ್ಟದಲ್ಲಿ ಯಾರೂ ನಮ್ಮಲ್ಲಿ ಇಲ್ಲ. ಯಾಕಂದರೆ ನಾನೊಬ್ಬ ವೃತ್ತಿಯಲ್ಲಿ ಅಡಿಗೆ ಭಟ್ಟ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಯಾಕಂದರೆ ಇಡೀ ಹರಿಹರದ ಪಂಚಮಸಾಲಿ ಸಮಾವೇಶದಲ್ಲಿ ಕಾರ್ಯಕ್ರಮಗಳನ್ನು ನಡೆಸಿದ್ದು ನಾವೇ 2008ರಿಂದ ಹಿಡ್ಕೊಂಡು ಇವತ್ತಿನವರೆಗೆ ನಾವೇ ನಡೆಸ್ತೇವೆ, ಇವತ್ತಿನವರೆಗೆ ನಡೆಸ್ತೇವೆ.
ಅಲ್ಲ, ನಾನು ಅಲ್ಲಿ ಪರಿಚಯ ಮಾಡ್ಕೊಂಡಿದ್ದೇನೆ, ನಿಮಗೆ ಮಾಡ್ಕೊಂಡಿದ್ದೇನೆ.
2008ರಲ್ಲಿ 10 ಲಕ್ಷ ಜನಕ್ಕೆ ಅಡಿಗೆಯನ್ನು ರೆಡಿ ಮಾಡಿಕೊಟ್ಟಿದ್ದೇನೆ. ಈಗ ಪ್ರತಿ ವರ್ಷ ನಡೀತಕ್ಕಂಥ 1.5-2 ಲಕ್ಷ ಜನಕ್ಕೂ ಸಹಿತ ನಮ್ಮದೇ ಇರ್ತದೆ ಟೀಮು, ಅಂದರೆ ನಾವೇ ಮುಖ್ಯಸ್ಥರಲ್ಲಿ. ಹಾಗಾಗಿ ಏನು ಮಾಡ್ತಿದ್ದೇವೆ ಅಂದರೆ, ಇಲ್ಲಿ ಯಾರು ಈ ಒಂದು ಕ್ಷೇತ್ರ ವೃದ್ಧಿ ಆಗೋದಕ್ಕೆ, ಅಂದರೆ ಬೆಳೆಯೋದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ, ನನ್ನನ್ನು ಯಾರು ಆಹ್ವಾನ ಮಾಡಿ ನಮ್ಮ ಮನೇಲಿ ಕಾರ್ಯಕ್ರಮ ಇದೆ ನನಗೆ ಅಡುಗೆ ಮಾಡಿ ಅಂತ ಕೊಡೋಕೆ ಹೋದಾಗ ಕೇಳಿದಾಗ ನಾನು ಅವರಿಂದ ತೊಗೊಂಬಂದಂತಹ ವೀಳ್ಯದೆಲೆ, ಅಂದರೆ 10 ರೂಪಾಯಿ, 5 ರೂಪಾಯಿ, 1 ರೂಪಾಯಿ, ಆ ವೀಳ್ಯದೆಲೆಯಲ್ಲಿ ಇಟ್ಟಂಥ ನಾಣ್ಯಗಳನ್ನು ದುಂಡುಗೆ ಮಾಡಿಟ್ಟು ನನ್ನ ತಾಯಿಯ ಆಸೆಯ ಇಚ್ಛೆ ಅನುಸಾರವಾಗಿ, ನನ್ನ ಮನೆ ಪರಿವಾರದ ಆಸೆಗೆ ಅನುಸಾರವಾಗಿ ಈ ಕ್ಷೇತ್ರವನ್ನು ನನಗೆ ಆರೂಢ ಪ್ರಶ್ನೆಯಲ್ಲಿ ಸಿಕ್ಕಂತಹ ಒಂದು ಉತ್ತರಕ್ಕೆ ದುರ್ಗೆಯನ್ನು ಕುಲದೇವಿಯಾಗಿ ಮತ್ತು ನಾಗದೇವರನ್ನು ಸಹಿತ ಪರಿವಾರ ದೇವತೆಗಳಾಗಿ ನಾವು ನಿರ್ಮಾಣ ಮಾಡಿಕೊಂಡಿದ್ದೇವೆ. ಆ ಕೂಡಿಟ್ಟಂಥ ದುಡ್ಡೇ ಇವತ್ತು ಸಾನ್ನಿಧ್ಯವಾಗಿದೆ. ಇವತ್ತು ಯಾರೂ ಸಹಿತ ನಾವು ದೇಣಿಗೆಯ ರೂಪದಲ್ಲಿ ಕೊಟ್ಟಿದ್ದೇವೆ ಅಂತ ಅನ್ಸ್ಕೊಳ್ಳುವಂಥ ವ್ಯಕ್ತಿಗಳು ಯಾರೂ ಇಲ್ಲ.
ಅಲ್ಲ, ಅದೇ ಈಗ ಅಲ್ಲ, ನಾನು ಯಾಕೆ ಕೇಳಿದೆ ಅಂದರೆ ಕೆಲವ್ರು ಭಾಳ ಕೊಟ್ಟಿರ್ತಾರೆ, ಅವ್ರನ್ನ ಒಂದು ಸ್ವಲ್ಪ ಸ್ಮರಣೆ ಮಾಡ್ಕೋಬೇಕಾಗುತ್ತೆ ಅನ್ನೋದು ಕೇಳಿದೆ.
ಅಲ್ಲ, ನೇರವಾಗಿ ಹೇಳಬೇಕು, ತಪ್ಪಲ್ಲ, ತಪ್ಪಲ್ಲ, ಹೌದೌದು, ಇಲ್ಲ ಆ ಅಲ್ಲ, ತಪ್ಪಲ್ಲ, ಆ ರೀತಿ ಇಲ್ಲ,
ಆ ರೀತಿ ಇಲ್ಲ ಅಂದ್ರೆ ಓಕೆ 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 ಅದು
ಇಲ್ಲಿ ಈ ಕ್ಷೇತ್ರದಲ್ಲೇ ಇಟ್ಟಿರೋದು.
ಅಲ್ಲ ಬಜ್.
clear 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 clear.
ಇವತ್ತೇನಾಗಿದೆ ಅಂದರೆ ಈ ಸಾನ್ನಿಧ್ಯದಲ್ಲಿ ಇವತ್ತು ಯಾವುದೇ ಪ್ರತಿದಿನದ ಪ್ರಸಾದದ ವ್ಯವಸ್ಥೆಯಿಂದ ಹಿಡ್ಕೊಂಡು ಈ ರೀತಿ ಕಾರ್ಯಕ್ರಮದಲ್ಲಿ ನಾವು 2-3 ದಿನ ಕಾರ್ಯಕ್ರಮ ಇಟ್ಟರೂ ಸಹಿತ ಯಾರ ಹತ್ರನೂ ಏನು ತಗೊಳ್ಳದೆ ಸ್ವಯಂ ಅಮ್ಮನವರ ಸಾನ್ನಿಧ್ಯಕ್ಕೆ ಏನು ಒದಗಿ ಬಂದಿರ್ತದಲ್ಲ ದಕ್ಷಿಣೆ, ಮತ್ತು ನಾವು ಪಟ್ಟಂಥ ಶ್ರಮದ ಫಲದಿಂದ, ದುಡಿದ ಫಲದಿಂದನೇ ಆ ಬಂದಂಥ ಭಕ್ತರಿಗೂ ಸಮಾಜಕ್ಕೂ ಸಹಿತ ನಮ್ಮ ಕಡೆಯಿಂದ ಸೇವೆಯನ್ನು ಮಾಡ್ತಾಯಿದ್ದೇವೆ. ಅಮಾವಾಸ್ಯೆ ಪೂಜೆ, ಹುಣ್ಣಿಮೆ ಪೂಜೆ, ಷಷ್ಠಿ ಮತ್ತು ನಾಗದೇವರಿಗೆ ಸಲ್ಲಿಸ್ತಕ್ಕಂಥ ಪಂಚಮಿ ತಿಥಿಯ ಸೇವೆಗಳಲ್ಲಿ ಬಂದಂತಹ ಸೇವಾ ಏನಿದೆಯಲ್ಲ ಅದನ್ನು ಸಹಿತ ಕೂಡಿಟ್ಟು, ಆ ಒಂದು ಮೊತ್ತವನ್ನು ಸಹಿತ ಕೂಡಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ವಿಜೃಂಭಣೆ ಮಾಡೋದಕ್ಕೆ ಕಾರಣ ಆಗ್ತದೆ, ಸದ್ಬಳಕೆ ಆಗ್ತದೆ.
ಆ ಒಂದು ಮೊತ್ತನೂ ಕೂಡ ಇದೇ ದೇವಸ್ಥಾನಕ್ಕೂ ಉಪಯೋಗ, ಇದೇ ದೇವಸ್ಥಾನ ಅದು ಕೂಡ ಸದ್ಬಳಕೆ ಆಗ್ತಾ ಇದೆ.
ಯಾವುದೂ ಸಹಿತ ಇಲ್ಲಿ ಸ್ವಂತ ಕಾರ್ಯ
ಈಗ ನಾಗದೇವತೆಗಳಿಗೆ ಅಂದ್ರೆ ಅದೇನು ಇವು ಮಾಡ್ತಾರಲ್ಲ ಆಶ್ಲೇಷ ಬಲಿ ಅವೆಲ್ಲ ಮಾಡ್ತೀರಾ ಈಗ? ಇದೆಯಾ?
ಅದು ಮಾಡ್ತೇವೆ, ಅದಿದೆಯಲ್ಲ ಇದರಲ್ಲಿ ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ.
ಇದೆಯಾ? ಅಲ್ಲ ಇದೆ ಅಲ್ಲ, ನಾನು ಕೇಳಿದೆ ಈಗ ಮಾಡ್ತಿದ್ದೀರಾ? ಹಾಂ,
ಪ್ರತಿ ವರ್ಷದಲ್ಲಿ 2-3 ಬಾರಿ ಆಗ್ತದೆ.
ಅದಕ್ಕಿಂತಿಷ್ಟ ಅಂತ ಚಾರ್ಜ್ ಮಾಡ್ತೀರಾ
ಅದು ಇಂತಿಷ್ಟಂತ ಚಾರ್ಜ್ ಅಂತಂದರೆ ಅದಕ್ಕೆ ಆ ತಂತ್ರಿಗಳಿಗೆ ಗೋಚರ ಇರ್ತದೆ, ಅವ್ರು ಹೇಳಿರ್ತಾರೆ ಇಷ್ಟು ತಗೊಳ್ಳಿ ಅಂತ. ಅಂದರೆ ಈಗ ಏನು ಹೇಳಿದ್ದಾರೆ ನನಗೆ, ಈಗ 21ನೇ ತಾರೀಕು ಇಡೀ ದಿನದ ಪೂಜೆಗೆ, ಯಾಕಂದರೆ ಚಂಡೀ ಮಹಾಯಾಗವನ್ನು ನಾವು ಸ್ವಯಂ ಮಾಡಬೇಕನ್ನೋದಾದರೆ 80,000, 40,000, 1 ಲಕ್ಷ ಅವರವರು ತಂತ್ರಿಗಳು ಮಾಡುವ ಪೂಜೆಯಲ್ಲಿ ಹೋಗ್ತದೆ.
ಪೂಜೆಯ ಮೇಲೆ?
ಆದರೆ ನಾವಿಲ್ಲಿ ಏನು ಮಾಡಿದ್ವಿ, ಸಾಮಾಜಿಕವಾಗಿ ಇಟ್ಟಿರೋದ್ರಿಂದ, ಸರ್ವರಿಗೂ ಇಟ್ಟಿರೋದ್ರಿಂದ ಚಂಡಿಕಾ ಪೂಜೆಗೂ ಮತ್ತು ಆಶ್ಲೇಷ ತನುತರ್ಪಣ ಸೇವೆಗೂ ಸೇರಿಸಿ ಒಂದು ದಿನದ ಪೂಜೆಗೆ 20,000 ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ 20,000 ಇಟ್ಟಿದ್ದೇವೆ.
ಯಾರ ಮುಂದೆ ಬಂದಿದ್ದಾರಾ?
ಸುಮಾರು ಜನ ತಮ್ಮ ಹೆಸರನ್ನು ನೋಂದಾಯಿಸಿಲ್ಲ, ನಾವು ಮಾಡ್ಕೊಳ್ತಿದ್ದೇವೆ ಅಂತ ಹೇಳಿದ್ದಾರೆ. ಅವರು ಶುಕ್ರವಾರದ ನಂತರ ಅವರೇ ಸ್ವಯಂ ಬಂದು ಬರೆಸ್ತಾರೆ, ಹೆಸರುಗಳನ್ನು ಬರೆಸ್ತಾರೆ. ಇನ್ನು ಈಗ ಬರ್ಸಿದ ಲಿಸ್ಟ್ ನನ್ನ ಹತ್ರ ಇಲ್ಲ, ಇದ್ದಿದ್ರೆ ನಾನು ನಿಮಗೆ ಹೇಳ್ತಾ ಇದ್ದೆ. ಇಲ್ಲಿ ಯಾರಿಗೂ ಬಲವಂತ ಇಲ್ಲ, ಯಾರಿಗೂ ಸಹಿತ ನೀವು ಮಾಡಲೇಬೇಕಂತ ಕಟ್ಟುಪಾಡುಗಳಿಲ್ಲ. ಆ ಶಕ್ತಿ ತಾಯಿ ಕೊಟ್ಟಿದ್ದಾಳೆ, ತಾಯಿ ಶಕ್ತಿ ಕೊಟ್ಟಿದ್ದಾಳೆ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಾಯಿ ಶಕ್ತಿ ಕೊಡ್ತಾಳೆ, ಅದನ್ನು ನಾವು ಮಾಡೇ ಮಾಡ್ತೀವಿ ಅನ್ನೋದು ಒಂದು ಇದು.
ಒಂದು ಆ ಸ್ವಂತ ಇದರಿಂದ ಜವಾಬ್ದಾರಿ ಕಡಿಮೆ ಬಿದ್ದದ್ದನ್ನು ಅವರೇ ಹಾಕಿಕೊಂಡು ಅದನ್ನು ಪೂರೈಸ್ತಾರೆ.
ಇಲ್ಲ, ಇಲ್ಲಿ ಯಾವುದೇ ಕಾರಣಕ್ಕೂ
ವಿಶೇಷತೆ ಇದೆಯಾ? ಚೌಡೇಶ್ವರಿ ಇದೆಯಲ್ಲ,
ಪ್ರಶ್ನೆನೇ ಇಲ್ಲ,
ನಾಗದೇವರ ಇಲ್ಲಿ ಒಂದು
ಅಲ್ಲ ಈಗ
ಪ್ರಶ್ನೆನೇ ಇಲ್ಲ.
ಕೇಳ್ತೇನೆ, ತಪ್ಪಲ್ಲ, ದುರ್ಗೆ ಅಂತ ಕೇಳಿದಾಗ ಎಲ್ಲರೂ ಪ್ರಾಣಿ ಬಲಿ ಇರ್ತದೆ ಅಥವಾ ಕುರಿ ಕೋಳಿ ಏನೋ ಮಾಡ್ತಾರೆ ಅಂತ ಅಂದ್ಕೊಳ್ತಾರೆ.
ಚೌಡೇಶ್ವರಿ ಈಗ ನೀವು ದುರ್ಗೆ ಅಂದ ತಕ್ಷಣ ಕೇಳಿದೆ ಅದೇ.
ಅಲ್ಲಿ ಇಲ್ಲಿ ಏನಾಗಿದೆ, ಮೂಲತಃ ದುರ್ಗೆ ಇರೋದ್ರಿಂದ ಮೂಲತಃ ದುರ್ಗೆಗೆ ರಕ್ತ ಬಲಿ ಇಲ್ಲ ಒಂದು. ಅದರಲ್ಲೂ ಏನಾಗಿದೆ, ಕ್ಷೇತ್ರದಲ್ಲಿ ನಾಗದೇವರೇ ಮೂಲ ಇರೋದ್ರಿಂದ, ಅಂದರೆ ನಾಗ ಪರಿವಾರ ಇರೋದ್ರಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ರಕ್ತ ಬಲಿ ಆಗಲಿ ಪ್ರಾಣಿ ಬಲಿ ಆಗಲಿ ಇಲ್ಲ. ಎಲ್ಲ ಸಾತ್ವಿಕ ಪೂಜೆಗಳೇ ಇರ್ತದೆ. ತಾಮಸ ಪೂಜೆಗಳಿಗೆ ಇಲ್ಲಿ ಅವಕಾಶ ಇಲ್ಲ, ಸಾತ್ವಿಕ ಪೂಜೆಗಳೇ ಜಾಸ್ತಿ.
ಅವಕಾಶ ಇಲ್ಲ.
ಆಮೇಲೆ ಯಜ್ಞ ಯಾಗಾದಿಗಳಿಗೂ ಸಹಿತ ಅವಕಾಶ ಇದೆ. ಯಾರಾದರೂ ಸೇವೆ ಮಾಡಲು ಇಚ್ಛಿಸಿದಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತೇವೆ, ಮಾಡ್ಕೊಂಡು ಹೋಗ್ಬೋದು.
ಯಾವುದೇ ರೀತಿ ಯಜ್ಞ ಯಾಗಾದಿ ಮಾಡ್ತಿದ್ರೆ ಅದಕ್ಕೆಲ್ಲ ಸಹಕಾರ.
ಸಹಕಾರ ಕೊಡಲಿ, ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೇವೆ. ಈ ವಿಶೇಷವಾಗಿ ಸಾತ್ವಿಕ ಪೂಜೆಗಳಿಗೆ ಹೆಚ್ಚಿನ ಮಹತ್ವ ಇದೆ. ಆಮೇಲೆ ತಾಯಿ ಜಾಗೃತಳಾಗಿದ್ದಾಳೆ. ಇಲ್ಲಿ ಬಂದಂತಹ ಸುಮಾರು ಭಕ್ತರಿಗೆ ಅವರದ್ದೇ ಆದ ರೀತಿಯಲ್ಲಿ ದರ್ಶನ ಕೊಟ್ಟು ಅವರದ್ದೇ ಆದ ರೀತಿಯಲ್ಲಿ ಒಳಿತನ್ನು ಮಾಡಿದಾಳೆ ತಾಯಿ. ಈಗ ನನಗೆ ಗೋಚರ ಅನಿಸಿದ ಹಾಗೆ ಸುಮಾರು ಸಂತಾನ ಇಲ್ಲದವರಿಗೆ ಸಂತಾನವನ್ನು ತಾಯಿ ಕರುಣಿಸಿದಾಳೆ, ಒಂದು ಮಾತು. ಎರಡನೇದಾಗಿ ಹೇಳ್ಬೇಕಂತಂದರೆ 4-5 ಜನಕ್ಕೆ ಬಾಯಿ ಇರಲಿಲ್ಲ, ಅಂದರೆ ಮಾತನಾಡಲು ಬರ್ತಿರಲಿಲ್ಲ, ಅಂಥವ್ರಿಗೆ ಸಹಿತ ತಾಯಿ ಮಾತನ್ನು ಕೊಟ್ಟು ಕಳಿಸಿದಾಳೆ. ಆಮೇಲೆ ಈ ಕೆಲವೊಂದು ಪ್ರೇತ ಬಾಧೆಗಳು, ಭೂತ ಬಾಧೆಗಳು ಹಿಡ್ಕೊಂಡು ಏನೋ ಒಂದು ತಮ್ಮ ದೇಹದಲ್ಲೇ ವ್ಯತ್ಯಾಸ ಆದಂಥವ್ರಿಗೂ ಕ್ಷಣದಲ್ಲೇ ಸಹಿತ ವಿಶೇಷವಾಗಿ ಅವರಿಗೆ ಶಕ್ತಿಯನ್ನು ಕೊಟ್ಟು ನೈಜವಾಗಿ ಶಕ್ತಿ ಕೊಟ್ಟು ಕಳಿಸಿದಾಳೆ ತಾಯಿ. ಇಲ್ಲಿ ಎಂಥದೇ ದೋಷಗಳಿದ್ದರೂ ಸಹಿತ ತಾಯಿ ನೇರವಾಗಿ ಪರಿಹಾರವನ್ನು ಕೊಡ್ತಾಳೆ ಸರಳವಾದ ರೀತಿಯಲ್ಲಿ. ಮತ್ತಿಲ್ಲಿ ಯಾವುದಕ್ಕೂ ದುಡ್ಡು ಆಮೇಲೆ ಏನೋ ಒಂದು ಆಮಿಷಕ್ಕೆ ಒಡ್ಡಿಯಾಗಿ ಯಾವುದೂ ಪೂಜೆಗಳು ನಡೆಸಲ್ಲ.
Nakshatra TV local news, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.